ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಪಂಚಮಸಾಲಿ ಹೋರಾಟದ ಕಿಚ್ಚು ಸಿಎಂ ಸಿದ್ದು ಬೆನ್ನತ್ತಲಿದೆ ಅನ್ನೋ ಮಾತು ಎಲ್ಲೆಡೆ ಕೇಳಿ ಬರ್ತಾ ಇದೆ. ಮಳೆಗಾಲ ಅಧಿವೇಶನದಲ್ಲಿ ಲಿಂಗಾಯತ ಪಂಚಮಸಾಲಿ ಶಾಸಕರಿಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅನ್ನೋ ಬೇಸರ ಕೂಡಲ ಸಂಗಮದ ಜಗದ್ಗುರು ಜಯಮೃತ್ಯುಂಜಯ ಸ್ವಾಮೀಜಿ ಹೊರಹಾಕಿದ್ದಾರೆ. ಇನ್ನಾದರೂ ಅಧಿವೇಶನದಲ್ಲಿ ಸಮಾಜದ 2A ಮೀಸಲಾತಿ ಚರ್ಚೆಗೆ ಸಭಾಪತಿಗೆ ಪತ್ರ ಬರೆದರೂ ಚರ್ಚಿಸಲು ಅವಕಾಶ ಕೊಟ್ಟಿಲ್ಲ. ಇನ್ನಾದರೂ ಸಿಎಂ ಸಿದ್ದರಾಮಯ್ಯ ಕಾನೂನು ಸಭೆಯನ್ನಾದರೂ ಕರೆಯುವಂತೆ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರಿಗೆ ಒತ್ತಾಯಿಸಿದ್ದಾರೆ. ರಾಮಗೌಡ ಪಾಟೀಲ್, Prajarajya Kannada News, Gadag.
ಜನಕ್ಕೆ ಯಾವುದೇ ಮೀಸಲಾತಿಯನ್ನು ಕೊಡಕ್ಕೆ ಬರೋದಿಲ್ಲ, ಅದಕ್ಕೆ ಎಲ್ಲ ಲಿಂಗಾಯತರು ನಿಮ್ಮ ಜೊತೆ ಸೇರಿಸ್ತೀವಿ ಅಂತ. ಯಾರ್ಯಾರು ಸೇರಿಸ್ತೀವಿ ಅಂದಾಗ ನೋಡಗೊಂಡ ಲಿಂಗಾಯತರು, ನೋಡಮ್ಮ ಲಿಂಗಾಯತರು, ಆಮೇಲೆ ಆದಿ ಬಣಜಿಗ ಲಿಂಗಾಯತರು, ಅವ್ರನ್ನೂ ಸೇರ್ಪಡೆಗೊಳಿಸ್ತಾರೆ. ಅವರು 2A ಕೇಳಕತ್ತಾರೆ ಸರ್. ಅದಕ್ಕೆ ಯಾಕೆ ವಿರೋಧ ಮಾಡೋದು? ಅವರು ನಮ್ಮವರೇ ಲಿಂಗಾಯತರಲ್ಲ. ನಮ್ದೇನಿತ್ತು ನಮ್ಮ ಒಂದೇ ಸೇರಿಸ್ಬೇಕಾಗ್ತಿತ್ತು. ಬಟ್ ಎಲ್ಲೇ ಒಂದೇ ಕಮ್ಯುನಿಟಿಗೆ ಮೀಸಲಾತಿ ಕೊಟ್ಟಿದ್ದ ಉದಾಹರಣೆ ಎಲ್ಲಿ ಕೊಡಕ್ಕೂ ಬರೋದಿಲ್ಲ. ಅದಕ್ಕೆ ನಿಮ್ಮ ಗ್ರೂಪ್ ಒಳಗೆ ಅವ್ರನ್ನೂ ಹಾಕ್ಕೊಡ್ತೀವಿ ಅಂತ ಆಯ್ತು. ಒಟ್ಟಿಗೆ ಏನೇ ಯಾರನ್ನೇ ಹಾಕಿದ್ರು ಜನಸಂಖ್ಯೆ ನಮ್ಮದೇ 7% ಒಳಗೆ ನಾಳೆ ಏನೇ ಮೆಡಿಕಲ್ಲು ಅಥವಾ ಇಂಜಿನಿಯರಿಂಗ್ ಸೀಟ್ ಹೆಚ್ಚು ಲಾಭ ನಮಗೆ ಸಮಾಜಕ್ಕೆ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಒಪ್ಪಿನಾಗಾಗಿ ಅವತ್ತು ಗೆಜೆಟ್ ನೋಟಿಫಿಕೇಶನ್ ಏನಿದೆ.